ಎಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ನಾನು ಕ್ಯಾಮ್ರಾ ಮುಂದೆ ನಾನು ಹೇಳ್ತಾ ಇರೋದು ಏನಪ್ಪ ಅಂತಂದ್ರೆ Contraceptives ಅಂದರೆ ಗರ್ಭ ನಿರೋಧಕ ವಿಧಾನಗಳು. ಗರ್ಭ ನಿರೋಧಕಗಳು ಅಂತಂದ್ರೆ ಯಾವ್ಯಾವ ಅದಾವು ಅಂತಂದೇಳಿ ನಾನು ನಿಮ್ಗೆ ಹೇಳ್ಕೊಡೋಣ ಅಂತಂದು ಹೇಳಿ ನಾನು ಹೇಳ್ತಾ ಇದ್ದೀನಿ. ಎರಡು ಗರ್ಭ ಗರ್ಭ ನಿರೋಧಕ ವಿಧಾನಗಳು ಎರಡು ಅದಾವು. ಅಂದ್ರೆ ಸಂತಾನಹರಣ ಚಿಕಿತ್ಸೆ ಒಂದು, ಮತ್ತೊಂದು ಅಂತಂದ್ರೆ ಕೃತಕ ಗರ್ಭ ನಿರೋಧಕಗಳು ಮತ್ತೆ ಗರ್ಭ ಧಾರಣೆಗಳು ಅಂತಂದೇಳಿ ಹೇಳ್ಬೋದು. ಈಗ ಎರಡು ಟೂ ಟೈಪ್ಸ್ ಎರಡು ಎರಡು ವಿಧಾನಗಳಂತ ನಾನು ಹೇಳಿದ್ನಲ್ಲ, ಅದರಲ್ಲಿ ಟೂ ಟೈಪ್ಸ್ ಟೂ ಟೈಪ್ಸ್ ಅಂದ್ರೆ ಒಂದು ಟೆಂಪ್ರರಿ ಮೆಥಡ್, ಇನ್ನೊಂದು ಪರ್ಮನೆಂಟ್ ಮೆಥಡ್. ಪರ್ಮನೆಂಟ್ ಮೆಥಡ್ ಅಲ್ಲಿ ಏನಪ್ಪಾ ಅಂತಂದ್ರೆ ಸಂತಾನಹರಣ ಚಿಕಿತ್ಸೆ ಟ್ಯೂಬಕ್ಟಮಿ ಒಂದು, ಮತ್ತೆ ವ್ಯಾಸಕ್ಟಮಿ ಒಂದು. ಟ್ಯೂಬಕ್ಟಮಿ ಒಳಗೆ ಮತ್ತೆ ಎರಡು ವಿಧಾನಗಳನ್ನು ಮಾಡ್ತಾರ. ಆ ಎರಡು ವಿಧಾನಗಳು ಅಂತಂದ್ರೆ ಒಂದು ಟ್ಯೂಬಕ್ಟಮಿ ಅಂತಂದ್ರೆ ಟ್ಯೂಬ್ಗಳನ್ನ ಹೊರ ತೆಗೆದ್ ಹೊರ ತೆಗೆದ್ಬಿಟ್ಟು ಕಟ್ ಮಾಡಿ ಅದನ್ನ ಮತ್ತೆ ರೀಸ್ಯೂಚರಿಂಗ್ ಮಾಡಿ ಹಾಕ್ತಾರ, ಅದು ಟ್ಯೂಬಕ್ಟಮಿ. ಅದು ಇದು ಓಪನ್ ಸರ್ಜರಿ ಬರುತ್ತೆ, ಸ್ವಲ್ಪ ಒಂದು ಸಿಕ್ಸ್ ಸಿಕ್ಸ್ ಇಂಚಸ್ ಅಷ್ಟು. ಆಮೇಲೆ ಇನ್ನೊಂದು ಅದರಲ್ಲಿ ಲ್ಯಾಪ್ರೋಸ್ಕೋಪಿ ಅಂತಂದು ಹೇಳಿ ಏನು ಜನಸಾಮಾನ್ಯರೆಲ್ಲ ಮಾತಾಡ್ತಿರ್ತಾರ, ಕಣ್ ಕರೆಂಟಿನ ಆಪರೇಷನ್ ಕರೆಂಟಿನ ಆಪರೇಷನ್ ಅಂತ. ಕರೆಂಟಿಂದ ಏನಲ್ಲ, ಲ್ಯಾಪ್ರೋಸ್ಕೋಪ್ ಅಂತಂದ್ರೆ ಕರೆಂಟನ್ನು ಯೂಸ್ ಮಾಡಿ ಲ್ಯಾಪ್ರೋಸ್ಕೋಪನ್ನು ಹೊಟ್ಟೆ ಒಳಗೆ ಹಾಕಿಬಿಟ್ಟು ಅದರ ಮುಖಾಂತರ you tube ನೋಡಿಬಿಟ್ಟು ಟ್ಯೂಬ್ಗೆ ಬ್ಯಾಂಡ್ ಮಾಡ್ತಾರೆ, ಅಲ್ಲಿ ಕಟ್ ಮಾಡಂಗಿಲ್ಲ. ಅದಕ್ಕೆ ನಾವು ಏನಂತೀವಿ ಅಂತಂದ್ರೆ ಲ್ಯಾಪ್ರೋಸ್ಕೋಪಿ ಟ್ಯೂಬಕ್ಟಮಿ ಅಂತ ಹೇಳ್ತೇವೆ.
ಗೋ.
ಮತ್ತೆ ಇನ್ನೊಂದಂತಂದ್ರೆ ವ್ಯಾಸಕ್ಟಮಿ. ಇದು ವ್ಯಾಸಕ್ಟಮಿ ಏನಂತಂದ್ರೆ ಗಂಡ್ಮಕ್ಳಿಗೆ ಇರ್ತೈತಿ. ಯಾ ಹೆಂಡತಿಯರು ಅಥವಾ ಯಾ ಹೆಣ್ಮಕ್ಳಿಗೆ ಆ, ಏನಪ್ಪಾ ಅಂತಂದ್ರೆ ಆಪರೇಷನ್ ಮಾಡಿಸ್ಕೊಳಕ್ ಆಗಂಗಿಲ್ಲ, ಏನಂದ್ರೆ ಅವ್ರಿಗೆ ತೊಂದರೆ ಇರ್ತೈತಿ. ಆಲ್ರೆಡಿ ಈಗ ಒಂದ್ ಎರಡು ಮೂರು ಆಪರೇಷನ್ ಆಗಿರ್ತವು. ಅಥವಾ ಏನ್ ಮಾಡ್ತಾರ ಅಂತಂದ್ರ ನಮ್ಮ ಜನಗಳು ಭಾಳ ಪ್ರೀತಿ ಮಕ್ಳ ಮೇಲೆ, ಎರಡು ಬೇಡ ಮೂರ್ ಬೇಡ ಅಂತಂದ್ ಹೇಳಿ ಮೂರ್ ಮೂರ್ ಸಿಜರಿನ್ ಮಾಡ್ಕೊಂಡಿರ್ತಾರ. ಅವಾಗ ಏನಾಗಿರ್ತೈತಿ ಅಂದ್ರೆ ಅವರಿಗೆ ಮತ್ತೊಂದು ಇದು ಆಪರೇಷನ್ ಮಾಡಿಸ್ಕೊಂತಂದ್ರ ಮತ್ತೆ ತೊಂದರೆ ಆಗೋದಿರ್ತೈತಿ. ಅಥವಾ ಅವರು ಏನಂದ್ ಗಟ್ಟಿ ಇರಂಗಿಲ್ಲ, ಏನಾರ ವೀಕ್ನೆಸ್ ಆಗಿರ್ತೈತಿ, ಮತ್ತೆ ಇನ್ನೊಂದು ಏನಾದ್ರೂ ಕಾಯಿಲೆ ಬಂದಿರ್ತೈತಿ. ಅಂತ ಟೈಮಲ್ಲಿ ಏನಂದ್ರ ನಮ್ಮ ವ್ಯಾಸಕ್ಟಮಿ ಪುರುಷರಿಗೆ ವ್ಯಾಸಕ್ಟಮಿ ಅಂತ ಇರೋದು. ಅಂದ್ರೆ ಹೆಂಡತಿ ಹೆಂಡತಿಯರಿಗೆ ಯಾವಾಗ ಇದು ಮಾಡಿಸ್ಕೊಳ್ಳೋದೇ ಆಗಂಗಿಲ್ಲ ಅಂದಾಗ ಈಗ ಪುರುಷರು ಅಂತಂದ್ರೆ ಗಂಡುಗಳು ಮಾಡಿಸ್ಕೊಂಡ್ಬಿಟ್ಟು ಈ ಆಪರೇಷನ್ ಮಾಡಿಸ್ಕೋಬೋದು. ಇದು ಅಂತಂದ್ರೆ ಒಂದು ಅರ್ಧ ತಾಸು ಅಷ್ಟೇ ಪ್ರೊಸೀಜರು. ಇದು ಮಾಡಿಸ್ಕೊಂಡು ಅರ್ಧ ದಿನದಲ್ಲೇ ಮನೆಗೆ ಹೋಗ್ಬಿಡ್ಬೋದು. ಇದು ಕೂಡ ಏನು ತೊಂದರೆ ಆಗಂಗಿಲ್ಲ. ಆ್ಯಸ್ ಯೂಶುವಲ್ ಏನೆಲ್ಲ ವರ್ಕ್ ಮಾಡ್ತಾರ ಆ ಥರ ವರ್ಕ್ ಮಾಡ್ಬೋದು. ಮತ್ತೆ ಇದು ಲೈಂಗಿಕತೆಗೆ ಮತ್ತು ಅದಕ್ಕೂ ತೊಂದರೆ ಆಗಂಗಿಲ್ಲ. ಆದ್ರೆ ಬಟ್ ಜನ ಇದನ್ನ ಭಾಳ ಹೆದರ್ಕೊಂಡ್ಬಿಟ್ಟು ಇದು ಏನಾಗುತ್ತಪ್ಪ ಅಂತಂದು ಹೇಳಿ ಮನೇಲಿ ಇವರ ಒಬ್ರು ದುಡಿಯೋರು, ಇವರ ಮನೆಗೆ ಮೇನ್ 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 ಇವರು ಪ್ರಾಬ್ಲಮ್ ಆಗ್ತತಿ ಅಂತಂದು ಹೇಳಿ ಮಾಡಿಸ್ಕೊಳಕ್ಕೆಲ್ಲ ಹೆದರ್ತಿರ್ತಾರ. ಮತ್ತು ಮನೆಯೊಳಗೂ ತಂದೆ ತಾಯಿ ಆತು ಅಥವಾ ಹೆಂಡತಿರು ಬಿಡಂಗಿಲ್ಲ. ಹೆಂಡತಿಯರ್ದು ಏನಪ್ಪಾ ಅಂತಂದ್ರೆ ಎಲ್ಲ ನಾನೇ ಮಾಡಿಸ್ಕೋಬೇಕು, ಎಲ್ಲ ಕಷ್ಟಗಳನ್ನ ನಾನೇ ತಗೋಬೇಕು ಅನ್ನೋದೊಂದು ಒಂದು ಇರ್ತೈತಿ. ಹಂಗಾಗಿ ಇದು ಹೇಳ್ತಾರ. ಬಟ್ ಇದು ಯಾವುದಕ್ಕೂ ತೊಂದರೆ ಆಗಲ್ಲ. ಒಂದು ಅರ್ಧ ತಾಸಿನ ಪ್ರೊಸೀಜರ್ ಅಷ್ಟೇ ಇದು. ಅಂದ್ರೆ ನೀವು ಓ ಟಿ ಅಂದ್ರೆ ಆಪರೇಷನ್ ಬೆಡ್ಡಿಗೆ ಹೋಗಿ ಬರೋದು.